ಜೈ ಶ್ರೀರಾಮ್. ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ಕೋಲಾರ ಪ್ರಖಂಡ ಮಹಾರಾಷ್ಟ್ರದಿಂದ ನರೇಗಲ್ಗೆ ಸಾಗಿಸುತ್ತಿರುವ ಗೋವುಗಳನ್ನು ನೋಡಿ ವಿಜಯಪುರ ಜಿಲ್ಲೆಯ ಕೋಲಾರ ತಾಲೂಕಿನ ಕೋಲಾರ ಪಟ್ಟಣದ ಕನಕದಾಸ ವೃತ್ತದಲ್ಲಿ ಮೂರು ಬೊಲೆರೋಗಳಲ್ಲಿ ಸಾಗುತ್ತಿರುವ ಗೋವುಗಳನ್ನು ರಕ್ಷಣೆ ಮಾಡಿ ಗೋವುಗಳಿಗೆ ನೀರಿನ ವ್ಯವಸ್ಥೆ ಮಾಡಿ ಆ ಜಿಹಾದಿಗಳಿಗೆ ಕಠಿಣ ಕ್ರಮ ತೆಗೆದುಕೊಳ್ಳಬೇಕೆಂದು ಪೊಲೀಸ್ ಸಿಬ್ಬಂದಿಯವರಿಗೆ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ತಾಲೂಕು ಅಧ್ಯಕ್ಷರಾದ ಮಹೇಶ್ ತುಂಬರ್ಮಟ್ಟಿ ಮತ್ತು ಕಾರ್ಯಕರ್ತರಾದ ಹನುಮಂತ್ ಬಳವಾಡ್ ಅವರು ಮತ್ತು ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ಎಲ್ಲ ಕಾರ್ಯಕರ್ತರು ಸೇರಿ ಆ ಜಿಹಾದಿಗಳಿಗೆ ಕಠಿಣ ಕ್ರಮ ಆಗಬೇಕೆಂದು ಮನವಿ ಮಾಡಿದ್ದಾರೆ.
ಇಷ್ಟ ಹಾಕಕ್ ಪರ್ಮಿಷನ್
ಎಲ್ಲ ಡೈರಿ ಹೋಗೋರಿ ಹಾಲು ಅದ ಅದೇನು ತರ್ಬಿ ಅಲ್ರಿ.
ಇಷ್ಟ ಹಾಕ್ಬೋದಾನ? ಯಾವ್ರಿಗೆ ಹೋಗುದು?
ಇಲ್ಲೇ ಇಲ್ಲೇ ಕೆರೂರು ಹೋಗ್ರಿ. ಕೆರೂರು
ಯಾರ ಈಗೆಲ್ಲಿ
ನಾವು ನರಗಲ್ಲ ಅವ್ರಿ, ನರೇಗಲ್ಲ.
ಅದ್ನಿಂದ ಏನ್ ಇದಕ್ ಕೊಡಿ ಹಾಕೋಟ್ ಏನ್ ಇಷ್ಟ ಹಾಕೋಟ್ ಪರ್ಮಿಷನ್ ಏನ್ ಕೊಡಿ ಇಷ್ಟ ಹಾಕ್ತಾರ?
ಪಾನಿ
ಹಿಂದೂ ಆದ್ರೆ ಪರ್ಮಿಷನ್
ಅಲ್ಲ, ಎಷ್ಟು ಜನ ಹಾಕ್ತಾರ? ಎಲ್ಲಿಂದ ಬರ್ತಿ ಗಾಡಿ?
ಚೀಟಿ ಚೀಟಿ ಸಾಂಗಲ್ಲಿಂದ ಬಂದಿರಿ. ಚೀಟಿ ಗಿಟಿ ಎಲ್ಲ ಮಾಡ್ಕೊಂಡು ಎಷ್ಟಾಕತ್ ನೋಡ್ರಿ, ಎಷ್ಟು ಕಿಲೋಮೀಟರ್ ಆಕೈತಿ.
ಸಾಂಗೋಲ ಎಷ್ಟಾಗತ್ತೆ? ಸಾಂಗೋಲ ಎಲ್ಲಿಂದ? ಸಾಂಗೋಲ ಇಲ್ಲಿಂದ ಎಷ್ಟಾಗುತ್ತೆ? ಕಮ್ಮಿ ಅಂದ್ರು ಮುನ್ನೂ ಮುನ್ನೂರು ಕಿಲೋಮೀಟರ್, ಎರಡೂವರೆ ನೂರು ಕಿಲೋಮೀಟರ್ ಮ್ಯಾಗ ಆಕೈತೆ ಅದು ಸಾಂಗೋಲ.
ಈಗ ಗಬ್ಬದ
ಎರಡ್ ನೂರ ಐವತ್ತು ಆಗುತ್ತಿಲ್ಲ. ಅಲ್ಲಿಂದ ಇಲ್ಲಿ ತರ ಈ ರೀತಿ ತೊಗೊಂಬಂದ್ರ ಅದಕ್ಕೆ ಅವಕ್ಕೆ ಏನ್ ಅವಕ್ಕೆ ಎಲ್ಲ
ಏ ನಮ್ಗ ನಾವು ನುಕ್ಸಾನ ಅಲ್ರಿ
ಗಬ್ ಅದಾವ ಅಂತೀರಿ, ಮೂರ್ ಮೂರ್ ಹಾಕ್ತಾರಲ್ಲ ಮಾರ.
ನುಕ್ಸಾನ್ ಅಲ್ಲಪ್ಪ, ಅವಕ್ಕೆ ಏನಾದ್ರು ನೀರ ಒಂದ್ ಸ್ವಲ್ಪ ಏನ್ರ ಊಟ ಅವಕ್ಕ ಹಾಕುದು.
ಈಗ ಅಲ್ರಿ ಸರ್, ಇಲ್ಲಿ ಕೇಳ್ರಿ, ಇಲ್ಲಿ ಎಲ್ಲಾ ನೀರ್ ಪಾರಿ ಎಲ್ಲ ಕುಡ್ಸ್ಕೊಂಡ ಬಂದಿರ್ತೀವ್ರಿ ಅಲ್ಲಿ ಸಂತ್ಯಾಗ ಸಂತ್ಯಾಗ.
ಎಲ್ಲಿ ಎಲ್ಲಿ ನಿಲ್ಸುತ್ತಿ? ಸಾಂಗೋಲಾದಾಗ ಹೇರಿದ್ರೆ ಎರಡೂವರೆ ನೂರು ಕಿಲೋಮೀಟರ್ ತನಕ ಏನಾರ ಹಾಕ್ಲಾ?
ಈಗ ಇಲ್ಲಿ ಕೇಳ್ರಿ, ನಾವು ಈಗ ಮಾರಾಟ ಮಾಡ್ಕೊಂತೀವಿ, ನಾವು ಮಾರಾಟ ಮಾಡ್ಕೊಂತೀವ್ರಿ.
ಅದಕ್ಕೆ ಏನೈತೆ ಇದನ್ನ ತಗೋ,
ಅವ್ರು ಎಲ್ಲ ಕುಡ್ಸಿರ್ತಾರ ಪಾಪ ಮಾರೋರು.
ಅದನ್ನ ನಿನ್ ದನ ಹಾಕು ಪರ್ಮಿಷನ್.
ಗಬ್ಬದ ಹ್ಞೂ ರೀ.
ಅವ್ರ ಗಬ್ಬದ ಅಂದ್ರೆ ಎರಡೂವರೆ ನೂರು ಕಿಲೋಮೀಟರ್ ತನ ಹೇಳ್ಬೇಕಾದ್ರೆ ನೀವು ಪರ್ಮಿಷನ್ ಬೇಕಲ್ಲ.
ಇಲ್ಲಿ ಚೀಟಿ ಗಿಟಿ ಚೀಟಿ ಗಿಟಿ ಎಲ್ಲ ಅದ ನೋಡ್ರಿ, ತೋರಿಸ್ತೀನಿ ನಿಮ್ಗೆ.
ಅಲ್ಲ, ನೀವು ಒಂದು ಆಕಳ ಹೇರ್ಕೋಬೇಕಾದ್ರೆ ಪರ್ಮಿಷನ್ ತಗೋಬೇಕು.
ಆ ಪರ್ಮಿಷನ್
ಮತ್ ಪರ್ಮಿಷನ್ ಬೇಕಲ್ಲ,
ಪರ್ಮಿಷನ್ ಬೇಕು ಪಂಚಾಯತ್ ಸಾಂಗೋಲದ ಪಂಚಾಯತ್ ತಗೋಬೇಕು.
ಮತ್ ಗಿತ್ ಗಿದ್ದಾವ ಅಂತೇಳಿ ನಾವು ಮೂರ ಹಾಕಿರ್ತೀವ್ರಿ. ಕರೆಕ್ಟ್
ಮೂರ್ ಹಾಕಕ್ ಪರ್ಮಿಷನ್ ಕೊಟ್ರ
ಗಾಡ್ಯಾಗ ಎಷ್ಟ್ ಹಾಕ್ಬೇಕು?
ಎಲ್ಲಿ ಬಿಡ್ರಿ ಅದೇನು
ಮೂರ್ ಹಾಕಕ್ ಪರ್ಮಿಷನ್ ಕೊಟ್ರ
ಒಂದ್ ಹಾಕ್ಬೇಕು ಗಾಡ್ಯಾಗ.
ಆಯ್ತು ಹೇಳ್ರಿ. ಇನ್ನೊಮ್ಮೆ ಇನ್ನೊಮ್ಮೆ ಬ್ಯಾಡ ಅಂದ್ರ ಇನ್ನೊಮ್ಮೆ ಬ್ಯಾಡ ಅಂದ್ರ ಹಾಕೋದಿಲ್ಲ ಅಲ್ರಿ ಸರ್.
ಮತ್ ಇಷ್ಟ ಹಿಂಗೆಲ್ಲ ಹಾಕೊಂಡ್ ನೀ ಹೆಂಗ್ ಬರತಿ? ಏ ಬ್ಯಾಡ ಅನ್ನೋದ ಹೇಳಾಕತ್ತಿಲ್ಲಪ್ಪ. ನೀನ್ ಮೂರ್ ಹಾಕೊಂಡ್ ಬರ್ತಿ, ಅಲ್ಲಿಂದ ಎರಡೂವರೆ ನೂರು ಕಿಲೋಮೀಟರ್ ತನಕ ಹಂಗ ತೊಗೊಂಬಂದೀವಿ ಈಗ.
ಹೌದು, ನೀವು ಹೇಳುದು ನೀವು ನೀರ್ ಕುಡ್ಸಿರ್ತೀವಿ ಹೇಳ್ರಿ ಸಂತ್ಯಾಗ, ನೀರ್ ಕುಡ್ಸ್ಕೊಂಬಂದ್ ಹಾಕಿರ್ತೀವಿ.
ಅವಕ್ಕ ನೀರು ಇಲ್ಲ, ಅದಕ್ಕೆ ಮೇವು ಇಲ್ಲ ಅಂದ್ರೆ ಅದಕ್ಕೆ ಹಾಕೊಂಡು ಹೆಂಗ? ನನಗೆಲ್ಲ ಇದು ನನ್ಗೆ ಗೊತ್ತೈತಿಲ್ಲ, ಎಲ್ಲ ಸಂತೆ ಮಾಡೋದು.
ಅಣ್ಣ, ಸಾಂಗೋಲ ನೀರ್ ಕುಡ್ತೀವಿ ಅವಾಗ ನೀ ಕುಡ್ಸಿದ್ ಹೇಳ್ತ ಎರಡೂವರೆ ಕಿಲೋಮೀಟರ್ ಆತ.
ನೀ ಸಾಂಗೋಲ ಎರಡೂವರೆ ನೂರು ಕಿಲೋಮೀಟರ್ ಐತಿ ಇಲ್ಲಿಂದ, ನನ್ಗೆ ಗೊತ್ತಿಲ್ಲ ಅಂತ ಅನ್ಬೇಡ.
ಅವ್ ಹಂಗ್ಯಾಕತ್ರಿ
ಎಲ್ಲಿ ಒಯ್ದು ಹೇಳ, ಮುಂದ್ ಒಯ್ತಕ ಎಷ್ಟ್
ಅಲ್ಲಿಂದ ಇಲ್ಲಿ ತನಕ ಹಂಗ ತೊಗೊಂಬಂದ್ರ ನಿಂತಂಗ ಅಂತಂದ್ರ ಅಲ್ಲಿ ತನ ಮುಕ್ಕೊಳಕ್ ಬರ್ಲಾರ್ದಂಗು ಜಗ್ಗಿ ಕಟ್ಬಿಟ್ಟಿರ್ತಿ. ಏನಿದ ಕಟ್ಟಿದ್ದ ಜಗ್ಗಿ ಕಟ್ಟಿ ಬೊಕ್ಕ ಬಡ್ದನ ಕಾರಣಕ್ಕೆ ಕಟ್ಟಿಲ್ಲ. ಮತ್ತ ಅಲ್ಲಿಂದ ಇಲ್ಲಿ ತನ ಬರ್ತಾನ ಅಂತ ಹೆಂಗ್ ಹಿಂಗಂದ್ರ
ಮತ್ ಗಿತ್ ಗಿದ್ರೆ ಏನಾರು ನುಕ್ಸಾನಪ್ಪ ಅಂತ ಹೇಳಿ
ಬಿದ್ದಿಗಿದ್ರೆ ಲುಕ್ಸಾನ್ ಅಲ್ಪ. ಹಾಕಾಕ ಅವ್ರಿಗೆ ಎರಡ ಪರ್ಮಿಷನ್, ಮತ್ತ ಅಂತದ್ರಾಗ ಹಾಕ್ತಾರಂದ್ರ ಆಯ್ತಾ ತಡಿ ಬರ್ಲಿ.
ಹೌದಾ? ಇಲ್ಲ ಹೇಳ್ರಿ, ಇನ್ನೊಮ್ಮೆ ಹಾಕೋದಿಲ್ಲ ಹೇಳ್ರಿ. ಮತ್ತೆ ಹಾಕಂಗಿಲ್ಲ ಹೇಳ್ರಿ.
ಹ್ಮ್ ತಡಿ ಮನುಷ್ಯ.
ಅವೆಲ್ಲ ಏನೋ ಚೀಟಿ ಗೀಟಿ ಎಲ್ಲ ಎಲ್ಲದ ತೊಂಬ.
ಏ ಅದಾವ ಚೀಟಿ ಅದಾವ ಚೀಟಿ ಅದಾವ.
ಪರ್ಮಿಷನ್ ತಗೊಂಡಿರಿ, ಪರ್ಮಿಷನ್ ತಗೊಂಡಿರಿ.
ಸಾಂಗೋಲ ಪಂಚಾಯತ್ ಕೊಟ್ರ ಆಟೋ ಕೊಟ್ಟಾನ?
ಹ್ಞೂ ಹ್ಞೂ ಚೀಟಿ ಚೀಟಿ ಮಾಡ್ತಾರೆ.
ಆಕಳ ಯಾರಕತ್ತ ಆಟೋ ಕೊಟ್ರ ನೀ?
ತಗೋ ಚೀಟಿ ತಗೋ.
ನಾವು ಚೀಟಿ ಮತ್ತೆ ಅಲ್ಲಿ ಇಲ್ಲಿ ಇರ್ತಾರಲ್ಲ, ಚೀಟಿ ಚೀಟಿ ಮಾಡ್ರಿ ಇರ್ತಾರಲ್ಲ.
ಹಾ ತಮ್ಮ ತಮ್ಮ ಹಾ ತಮ್ಮ ಹಾ ಆಟೋ ಕೊಟ್ಟಾನ ತಮ್ಮ. ಆಟೋ ಕೊಟ್ಟಿದ್ದು ತೆಗಿ. ಆಕಳ ಯಾರಕತ್ತ ಆಟೋ ಕೊಟ್ರ ನೀನು ಪರ್ಮಿಷನ್?
ಮಾರ್ಕೆಟ್ನಾಗ ಖರೀ ಖರೀದಿ ಮಾಡ್ಕೊಂಡು ಪರ್ಮಿಷನ್ ಆಯ್ತು, ಕೊಟ್ಟಿಲ್ರಿ.
ಮಾರ್ಕೆಟ್ ಕೇಳತ್ತಿಲ್ಲ ಬೇ ಈಗ. ಆಟೋ ನೀನು ಕೊಟ್ಟಾನ ಹೇರಾಕ, ಆಕಳ ಹೇರಕ ಆಟೋ ಪರ್ಮಿಷನ್ ಕೊಟ್ಟಾನ?
ನಾವು ಈಗ ನೋಡ್ರಿ, ನಾವು ವ್ಯಾಪಾರಸ್ಥರ, ನಾವು ತಂದ್ರೆ ನಿಮ್ಮ ಹತ್ರ ರೈತರಿಗೆ ಕೊಡೋರು, ಹಾಲಿನ ಹಾಲಿನ ಡೈರಿ ಹಿಂಡವ್ರಿಗೆ.
ರೈತರಿಗೆ ಎರಡೂವರೆ ನೂರು ಕಿಲೋಮೀಟರ್ ಗಟ್ಲಿ ಗೋಟ ನಿಲ್ಸ್ಕೊಂಬಂದ್ರ ಅವೇನ್ ಬದುಕ್ತಾವ ನಿನ್ ಕೈಯಾಗ? ಅಲ್ಲ ಓ ಮರ ಗೋಣ ಮ್ಯಾಕ್ ಕೊಟ್ಬಿಟ್ಟ ಮಕ್ಕಾಕ್ ಬರಲ್ಲ.
ಇಲ್ಲ ಇಲ್ರಿ, ನಾವು ಹಂಗ ಲುಕ್ಸಾನ್ ಆಗೋಂಗ್ ಕಟ್ಟುದಿಲ್ಲ ಸರ್. ನಾವು ನಾವು ರೊಕ್ಕ ಕೊಟ್ಟಿರ್ತೀವಿ ಏನ್ರಿ, ಗಬ್ಬದ ಮಾಲ ನಾವ್ ಹಂಗ ಲುಕ್ಸಾನ್ ಆಗೋ ಕಟ್ಟುದಿಲ್ರಿ.
ನೀ ದನ ತಗೊಂಡೇನಾಕದ ಸಂತೆ ಸಂತೆ ಕೊಟ್ಟಿದ್ದೀನಿ ನಿನಗದ,
ನಾವು ಕರೆಕ್ಟ್ ಕಟ್ಟುವ ಕಟ್ಕೊಂಡ್ ಬಂದಿರ್ತೀವಿ ನಾವು. ಈಗ ನಾವು ನಾವು ತಗೊಂಡ್ ಹೋಗಿ ರೈತರಿಗೆ ಕೊಡೋರು, ಜೋಪಾನ ಮಾಡೋರು.
ಸಂತೆ ಕೊಟ್ಟಿದ್ದೀನಿ ನಿನಗ.
ಸರ್ ನಮಸ್ಕಾರ ರೀ.
ಗಬ್ಬದ್ರಿ ಅವು, ಗಬ್ಬದ ಅವು.
ಎಲ್ಲಿದ್ರಿ?
ಎಸ್ ಗಾಡಿ ಇದಾವ್ರಿ ನೀವು ಅಣ್ಣ? ಮಹೇಶನ ಮೂರ್ ಗಾಡಿ ಇದಾವ, ಒಂದ್ ಗಾಡಿ ಕಡಾಕ ಆಗೈತಿ.
ಹಾ ರೀ,
ಆ ಗಾಡಿ ತಾಸ ಅಂತ ಹೇಳಿ ಇವ್ರಿಗೆ.
ಮೂರ್ ಗಾಡಿ ಇಲ್ಲಿ ನಮ್ದ ಮುಂದಿತ್ರಿ, ಅವ್ರು ಹಿಂದೆ.
ಇನ್ನೊಂದ್ ಗಾಡಿ ಎಲ್ಲ ಐತಿ. ಅದ ಗಾಡಿ ತಾಸರ ವಾಪಸ್ ಅದ.
ಏನಿತ್ತು ಇದು ಇದು ಅಂದ್ರೆ ನಮ್ದು.
ನಿಮ್ ದೇಶ ಹಾಕಿದ್ರೆ ಮೂರ್ ಗಾಡಿ ಇದಾವ ನಿಮ್ಮ. ಆ ಒಂದ್ ಗಾಡಿ ಹತ್ತ ಗಾಡಿ ತಾಸ.
ಹ್ಞೂ ಹ್ಞೂ ಅವ್ರು ಹಿಂದೆ ಮುಂದೆ ಬರಾಕತ್ತಿದ್ರು.
ಹಾ,
ನಿಮ್ದಲ್ಲ ಅದು?
ಇವ್ರದ ಅದು.
ಅದು
ಮೂರ್ ಗಾಡಿ ಮಹಾರಾಷ್ಟ್ರದಿಂದ ಬರ್ತಾವ.
ಮೂರ್ ಗಾಡಿ ಅಂತ ಹೇಳ್ಯಾರ ಇವ್ರು.
ಇನ್ನೊಂದ್ ಗಾಡಿ ತೋರ್ಸ ಮಟ್ಟ ಗಾಡಿ ಬಿಡುದಿಲ್ಲ, ಗಾಡಿ ತಾಸ.
ಅಣ್ಣ, ನೀ ಸೈಡ್ ತಗೊಂಡೆ, ನಾ ಮುಂದೆ ಬರೋಣ. ಅಣ್ಣ, ಸೈಡ್ ಆಗ್ತೇನೆ ಅಣ್ಣ. ನೀ ಮಾತು ಮಾತು
ಇಲ್ಲೇ ಹಿಂದ್ ತಗೋ, ಹಿಂದ್ ತಗೊಂಡ ಇಲ್ಲೇ ಮುಂದ್ ಹಾಕೋ. ಏ ಹಿಂದ್ ತಗೊಂಡ್ ಹಾಕೋಲ್ಲ ಇಲ್ಲೇ. ಎಲ್ಲ ಮಾಡಿ ಆ ಕಡೆ ಹೋಗ್ಲಿ.
ಏ ಇನ್ನೊಂದ್ ಗಾಡಿ ಎಲ್ಲ ಐತಪ್ಪ, ಇನ್ನೊಂದ್ ಗಾಡಿ ಎಲ್ಲ ಐತೆ.
ಇಲ್ಲ ಇಲ್ಲ.
ಏ ಇನ್ನೊಂದ್ ಇನ್ನೊಂದ್ ಮೂರ್ ಗಾಡಿ.
ಹಲೋ, ಹೇಳಲ್ಲ. ಇಲ್ಲಿ ಹೊರಗಿದೆ, ಹೇಳ ಏನಿತ್ತ?
ಬಿಡ ಹನುಮಂತ.
ಹೊಲಕ್ಕ ಹೋಗ್ತಿರೋ ಓಕೆ, ಕೈ ಮಾಡಕ ಗಾಡಿ ತರಬೇಕು, ಮೈ ಮೇಲೆ ತರಬೇಕು.
ಅವು ಚಟ ಇರ್ತಾವ ಬಿಡಪ್ಪ, ಹೋಲಿ.
ಸರ ಹನುಮಕ್ಳೆ ಅವ್ರು ಬಂದ್ಬಿಟ್ಟು ಮುಂದೆ.
ಏ ಅವು ಲೈಸೆನ್ಸ್ ಕೊಡೋರು ಗಾಡಿ ಗಾಡಿ.
ನಾವೇ ರೈತರ ಭಯ್ಯ ತಿಳ್ಕೊ, ಗಾಡಿ ಮೈ ಮೇಲೆ ತರ್ತಾರ ಅವ್ರ, ಗಾಡಿ ತರಬಂಗಿಲ್ಲ.
ಹ್ಯಾಂಗ್ ತರ ಗೊತ್ತೈತಿ ಮೈ ಮ್ಯಾಗ
ಮೈ ಮೇಲೆ ಹೊಡಿತಾರ ಗಾಡಿ.
ಏ ಬಿಡಪ್ಪ, ಈಗ ಸರ್ ಬಂದಾರ, ನಿಮ್ಗೆ ಏನೈತಿ ಏನ್ ಕೇಳ್ತಾರೆ?
ನೀವ್ ಒಂದ್ ಗಾಡಿ ಹಿಂದೆ ತರ್ಕೊಂಡಿತ್ರಿ ಅಲ್ಲೇ, ಹಿಂದ್ ಒಂದ್ ಗಾಡಿ ತರ್ಕೊಂಡಿರ್ತೀನಿ.
ಬಿಡ್ಬಿಡ ಹನುಮಂತ. ಈಗ ಸರ್ಗೆ
ಡ್ರೈವರ್ ಯಾರು?
ಮೂರ್ ಮೂರ್ ಮೂರ್
ಮೂರು ಗಾಡಿ ಡ್ರೈವರ್ ಬರ್ರಿ ಕಡೆ.
ಒಬ್ಬ ಇವ ಸರ್. ಸರ್ ಅಲ್ಲ, ನಿಮ್ ಪಕ್ಕದಲ್ಲಿ ಒಬ್ಬ ಅದಾನ, ಇಲ್ಲೊಬ್ಬ ಅದಾನ, ಈಗ ಇಲ್ಲೊಬ್ಬ ಅದಾನ. ಇವ ಇವ ಸಾಂಗೋಲದ ಸರ್.
ಉಳ್ದಾನ ಮಂದಿ ಬರೀ ರೋಡ್ ಬರ್ತಾರೆ, ಗಾಡಿ ಏನಿರ್ತದೆ ಬರೀ ಕಡೆ.
ಏ ರೋಡ್ ಬಿಟ್ಟು ಬರ್ರಿ, ರೋಡ್ ಬಿಟ್ಟು ಬರ್ರಿ ಕಡೆ, ರೋಡ್ ಬಿಟ್ಟು ತಳ ಬರ್ರಿ.
ಫುಲ್ಲ ಮಂದಿ ಹೋಗ್ಬಿಡ್ರಿ, ಖಾಲಿ ಕೆಲಸ ಇಲ್ಲ ಹೋರಿ.
ಏ ರೋಡ್ ಬಿಟ್ಟು ತಳ ಬರ್ರಿ ಒಟ್ರು.
ಹೋರಿ, ಫುಲ್ಲ ಮಂದಿ ಹೋಗ್ಬಿಡ್ರಿ. ಈಗ ನಾವು ಬಂದಿವಿ ಕೆಲಸ ಮಾಡ್ತೀವಿ, ಹೋರಿ, ಫುಲ್ಲ ಮಂದಿ ಹೋರಿ.
ಬರ್ರಿ ಸೈಡ್ ಬರ್ರಿ.
ನಾವು ನೀರು ಕುಡಿಸ್ತೇವೆ, ನೀರು ಕುಡಿಸೋದ್ರ ಮಾಡ್ತೇವೆ. ಇಷ್ಟು ಹೇರಾಕ ಅವ್ರಿಗೆ ಇದನ್ನ ಇಲ್ಲ, ಆರು ಆದ್ರೂ ಹೇರ್ತಾರಂತಂದ್ರ ಅವ್ರು ನೀವೇನ್ ಪನಿಷ್ಮೆಂಟ್ ಕೊಡ್ತಾರೆ ನೀವು ಕೊಡ್ರಿ. ಅದನ್ನ ಅವಕ್ ನಮಗಂತೂ ಈಗ ಅವ್ನು ನಿಲ್ಲಿಸ್ಬೇಕು, ಅವಕ್ ನಾವು ನೀರು ಕುಡಿಸುವಂತ ವ್ಯವಸ್ಥೆ ಮಾಡ್ತೇವೆ, ಅವ್ರಿಗೆ ಒಂದು ಪನಿಷ್ಮೆಂಟ್ ಆಗ್ಬೇಕು. ಇಲ್ಲ ಮುನ್ನೂರು ನಾಲ್ಕುನೂರು ಕಿಲೋಮೀಟರ್ ತನ ಒಯ್ತಾರ, ಅದರಿಂದ ಒಂದ್ ದನದಿಂದ ಮೂರ್ ನಾಲ್ಕು ಸಾವಿರ ರೂಪಾಯಿ ಲಾಭನ ತಿಂತಾರಂದ್ರ ಒಂದು ಕೊಡ ಬಕೆಟ್ ಕಟ್ಟುವಟ್ಟು ಯೋಗ್ಯತೆ ಇಲ್ಲಿ ಇರ್ತೇ ಪಟ್ಟದ್ರದೆಲ್ಲ ಲಾಭ ತಿಂತಾರ ಇವರೆಲ್ಲ.
ಈಗ ಅಲ್ಲಿ ಮಾರ್ಕೆಟ್ನಾಗ ನಾವು ಅವ್ರು
ಒಂದು ಕೊಡ ಒಂದು ಬಕೆಟ್ ಇಟ್ಟು
ಒಂದ್ ಮರಿ ಮೇವ ಒಂದ್ ಕೊಡ ಬಕೆಟ್ ಇಟ್ರೆ ಮುಗ್ದ ಹೋಗತ್ತದ.
ಮಾರೋರ್ ಎಲ್ಲ ನೀರು ಮೇವು ಎಲ್ಲ ಮೇಯ್ಸಿರ್ತಾರ್ರಿ ಅವ್ರು.
ಹತ್ತು ಬಕೆಟ್
ಹಾಕೋಬೇಕಲ್ಲ ಎಲ್ಲರೇ
ಮತ್ ನಾವ್ ಅಲ್ಲಿ ಇಳಿಸಿದ್ರ ಮತ್ತೆ ನೀರು ಪಾರು ಮೇವು ಪಾರು ಎಲ್ಲ
ಏ ಈಗ ಬ್ಯಾಸಿಗೆ ಬಿಸಿಲ
ಹೇಳೋದು ಅರ್ಥ ಆಗತ್ತೇನಿಲ್ಲ ನಿನ್ ಮೊದಲ. ನೀನ್ ನಡಬರ್ಕ ಅಂತ ಹೇಳಿ ಎಲ್ಲಾರ ಹಾಕೋಬೇಕಿಲ್ಲ.
ಅಲ್ಲಿ ಹೋಗಿ ಇಳಿಸಿ ನೀರು ಕೊಡ್ಸೋರಿ ನಮ್ಗೆ.
ನೋಡಪ್ಪ, ನಾವು ರೈತರ, ನಮಗಿದನ್ನ ಹೇಳಕ್ ಬೇಡ. ಈ
ಮಹಾರಾಷ್ಟ್ರ
ಆತ ನೀ ಹೇಳಕತ್ತಿ
ಟೈಮ್ನ ದಿನಕ್ಕ ಇಲ್ಲಿ ಕೇಳ
ಗಾಡಿ ಟಿಪಿರ್ ಐತೆ ನಿಂದ?
ಕೇಳಕತ್ತಿ ಅಲ್ಲ.
ಇಲ್ಲ, ಅಲ್ಲಿಂದ ತಂದ ಟಿಪಿರ್ ಐತೆ.
ಮಾರ ಗಾಡಿ ತಗೊಂಡೆ ಮೊದಲ ಇದ್ರದ್ದು ಹೇಳ ಅಲ್ಲಿ ಅದು ಏನ್ ಆ ಟಿ ಪಿ ಆಟೋ ಅನ
ಬಿಡ ಹನುಮಂತ ಡ್ರೈವರ್, ಅವ್ರು ಒಂದು ವ್ಯವಸ್ಥೆ ಬಿಸಿ
ಈಗ ಸ್ವಲ್ಪ
ಆಯ್ತು.
ಮಾಡ್ಕೊಂಡು ನೀರು ಕುಡಿಸೋ ವ್ಯವಸ್ಥೆ ಮಾಡಿ.
ಇಳಿಸು ಅಷ್ಟು ಮಾಡಿ.
ಮಾಡ್ತೀವಿ ತೋರಿ, ಮಾಡ್ತೀವಿ.
ಇಲ್ಲ ಇಲ್ಲ, ಅವಕ್ ನೀರಿನ ವ್ಯವಸ್ಥೆ ಒಂದ್ ಏನ್ರ ಮಾಡ್ತೇವ್ರಿ ನಾವು. ಅದಕ್ಕ ಅದೊಂದು ವ್ಯವಸ್ಥೆ ಮಾಡಿ ಕೊಡ್ತಾರೆ ನೀರಿನ ನಾವು ವ್ಯವಸ್ಥೆ ಮಾಡ್ತೀವಿ.
ಎಲ್ಲರೂ ರಿಟರ್ನ್ ಐತಿ ಏನಾಕದ ಗೊತ್ತನ್ರಿ?
ಹಾ
ಅವ್ ಕಾಟ ನಿಲ್ದಾಕ ನಾವ್ ಇಟ್ಟೆ ಮಾತಾಡೋದಕತ್ತೆ.
ಇಲ್ಲ ಇಲ್ಲ, ಅದಕ್ಕೆ ನೀವು ಅದನ್ನ ಏನ್ರ ಗಾಡಿದ ವಿಚಾರ ನೀವು ಗಾಡಿ ವಿಚಾರ ಮಾಡ್ರಿ.
ಅದೊಂದ್ ಕೆಲಸ ಮಾಡ್ತೀವಿ ನಾವ್, ಏನ್ ಇದು ಮಾಡ್ಬೇಡ.
ಅವು ಹಸುಗಳು ಇಳಿಸ್ಕೊಟ್ರ ಅವಕ್ ನೀರ್ ಕುಡಿಸಿ ಒಂದ್ ವ್ಯವಸ್ಥೆ ಮಾಡ್ತೇವೆ ನೋಡಿ. ಇವ್ರೇನ ನಾವು ಗೊತ್ತೈತ್, ನಾವು ರೈತರು ಇದನ್ನ ಮಾಡ್ತೇವಿ.
ನಡಗಲ್ ಹೋಗ್ಬೇಕು. ವ್ಯವಸ್ಥೆ ಮಾಡ್ಬೇಕು.
ಒಳ್ಳೆ ಅಂದ್ರೆ ಅಲ್ಲಿ ಇಳ್ಸಾಕ್ ಸಂತೆ ಗಾಂವ್ ಐತಿ ಸರ್, ಅಲ್ಲೇ ಟಾಕಿ ಐತಿ, ನೀರಿನ ಟಾಕಿ, ಅಲ್ಲಿ ನೀರ್ ಕುಡಿಸಿ ಒಳ್ಳೆ ಅಲ್ಲೇ ಇದು ಮಾಡಕ್ ಗಾಂವ್ ಆಕತಿ. ಅದಕ್ಕೆ ನೀವೇನ್ ಪನಿಷ್ಮೆಂಟ್ ಮಾಡ್ತೀವಿ?
ಅಷ್ಟ್ ಮಾಡಮ್ ತಗೋರಿ.
ನೀ ಬೆಳಗ್ಗೆ
ನೀ ಬೆಳಗ್ಗೆ ಹೇಳ್ಬೇಡ,
ಅಲ್ಲಿ ಸಂತ್ಯಾಗ
ನೀ ಬೆಳಗ್ಗೆ ಒಂದ ಟೈಮ್ ಕುಡಿತೇನ?
ಇಲ್ಲ,
ಇಲ್ಲಿ ಬರಕ್
ಪ್ರಾಮಾಣಿಕವಾಗಿ ಕೇಳ್ತೇಳ್ರಿ, ರೈತರ ದನ ತಗೊಳವ್ರಿ ಇವ್ರು, ತಗೊಂಡ್ ಕೇರ್ ತಮ್ಮ ಗಾಡ್ಯಾಗ ಹಾಕೊಳ್ಳೋರಿ ಇವ್ರು. ಇವ್ರ ಏನ್ರ ನೀರ್ ಕುಡ್ಸ್ಯಾರ ಅಂದ್ರ ಅವ್ ಖರೆ ಈಗ ರೋಜಾ ತಿಂಗಳ ಖರೆ ಹೇಳಿದ್ರಿ ಸರಿ, ಆದ್ರ ರೈತರು ನೀರ್ ಕುಡ್ಸ್ಯಾರ ಅಂತ ಹೇಳ್ತಾರ್ರಿ.
ಅಲ್ಲಿ ಅವ್ರ ಏನೈತಲ್ರಿ, ನಾವ್ ಖರೀದಿ ಮಾಡಿರ್ತೀವಿ ಅಲ್ಲಿ.
ಮುಂಜಾನೆ ಎದ್ದು ನೀರ್ ಕುಡಿಸಿ ರೈತರು ಮೇವ್ ಹಾಕೊಂಡ್ ಬರ್ತಾರ.
ಅವರು ಖರೀದಿ ಮಾಡಿದ್ದವ್ರು ಏನಂತಲ್ಲ, ಮೇವು ಗೇವು ನೀರ್ ಗೀರ್ ಎಲ್ಲ ಕೊಡ್ತೀವಿ.
ಅವ್ರ ನಾವು ಮಾಡಪ್ಪ ಮೇವು ರೈತರು. ನಾನು ಏ ನಾನೊಂದು ಇಲ್ಲಿ ಕೇಳ, ನಾನೊಂದ್ ದನ ಸಂತಿಗ್ ತರಬೇಕಾದ್ರ ನಾ ಏನ್ ಮಾಡ್ತೀನಿ, ಮುಂಜಾನೆ ಟೈಮ್ ಕುಡ್ಸ್ಕೊಂಡ್ ಬರ್ತೀನಿ.
ಹೌದು. ಈಗ ನಾವು ಹೋಗಿ ಅಲ್ಲಿ ಮನೆಗೆ ಇಳಿಸಿದಿಂದ ನೀರ್ ಕುಡಿಸ್ತೀವಿ.
ಏ
ನಡ್ಬರ್ಕ ಒಂದ್ ಟೈಮ್ ಕುಡಿಸ್ಬೇಕ ಅದಕ್ಕ.
ಹೋಗ್ರಿ, ನರಗಲ್ಲಿ ಹೋಗ್ರಿ ನಾವು.
ಅವ್ ಗುಳಿಯೋದಕ್ಕೆ ಇದ್ರ ತೆಗ್ ಮಾಡಮ್ರ ಗದಗ ಹತ್ರ ಅದು ಹೋಗುದು.
ಹೊತ್ಕೊಂಡ್ ತೊಗೊಂಬರ್ರಿ ಅಲ್ಲಿ ಹೋಗಿ.
ಅಲ್ಲಿ ಇಳ್ಯಾಕು ಇಳ್ಯಾಕು ಗಾಂವ್
ಇಲ್ಲಪ್ಪ ಅಂದ್ರೆ ಟಾಕಿ
ಹೇಳಮ್ಮ ಅಲ್ಲಿ ಟಾಕಿ
ಐತಿ,
ಅಲ್ಲಿ ಹೊಂದು ಎಲ್ಲ
ಬಜಾರ್ದಾಗ ಬಜಾರ್ ಐತಿ.
ಇಳ್ಯಾಕು ಗಾಂವ್ ಐತಿ, ಇಳ್ಯಾಕು ನೀರ್
ಯಾಕ ಹೊಂದು ಹೋಗ್ತಾರೆ.
ಮೊದಲ ಅದ್ರ
ಅದ್ ಇನ್ನೊಂದ್ ಸ್ವಲ್ಪ ತೋರ್ಸತ್ ಹೇಳ್ಬೇಕಲ್ಲ ನಾವು.
ಬಂದೆ ಅಂತ ಹೇಳ.
ತಡಿ, ಇನ್ನೊಂದ್ ಬಗ್ಗೆ ಕುಡಿಯಪ್ಪ.
ನರಗಲ್ ನರಗಲ್.
ಕಡೆ ಓ ಅಣ್ಣ.
ನೀರ ಹತ್ತಂಗಿಲ್ಲ ನೋಡಿ, ಯಾವ ಕುಡಿಯಾಕತ್ತಾವ.
ತಡಿ ತಡಿ ತಡಿ.
ಇವನೋ ಮಾರ ನಮ್ಯಾಗ ಬಂದಾನ.
ಒಮ್ಮೆಲೆ ಬಂದ್ಬಿಟ್ರ ಅಣ್ಣ ಹಂಗೆ.
ಬಂದಿಲ್ ತರ ತರ ಬಂದ್ರು.
ಅಲ್ಲ, ನೀವು ಕೈ ಮಾಡಿದ್ರೆ ನಿಂತು ಕೈ ಮಾಡಿದ್ರೆ ತರಬಿಡ್ತೀವಿ ಹಂಗಿಲ್ಲ.
ನೂರ ನಲ್ವತ್ತು ರೂಪಾಯಿನ
ಬ್ರೇಕ್ ಹಿಡಿಬೇಕಪ್ಪ, ಒಮ್ಮೆ ಒಂದ್ ಮ್ಯಾಗ ಬರ್ತಿಲ್ಲ.
ಇಸ್ಕೋನ ಬಂದು ಹಾಸ್ಲ ಅಲ್ಲಿ ಕರ.
ನೀವು ಒಮ್ಮೆಲೆ ಹಿಂಗೆ ಬಂದ್ಬಿಟ್ರಲ್ಲ.
ಇದು ಪ್ಲಾಂಟ್ ಗಾಡಿ
ಬರೇ ಒಂದ್ ಸ್ವಲ್ಪ ನಿಮ್ ಜೋಡ ಬಂದಿರೋ ಸಂಖ್ಯೆ ಸಿಗ್ತಿದಿಲ್ಲ ಅವ್ರು.
ಸೈಕಲ್ ಬೇಕಿಟ್ಟ.
ಏ ಕುಡಿತಾನ ತೋರಿರು. ಸಂಗೋ ಬಕೆಟ್ ತಗೋ, ಕುಡಿತಾನ.
ಕುಡ್ದ ಆ ತೋಣ
ಕೊಡ್ಬೇಕಲ್ಲ ನಾ ತೆಗಿ. ಇದ ಬತ್ಲೆ ನಿನಗ.
ನೀ ಹಿಡೀಲಿ, ನೀವೊಂದ್ ಹಿಡಿ,
ಏನ ಆಯ್ತವನ?
ಗೊತ್ತಾಗ್ಬೇಕು.
ಏ
ಹೋಗಲ್ಲ ಅಣ್ಣ.
ನಡಕಲ್ ನಡಕಲ್ ತಡ್ಡೇನು.
ಲಾಭ ಆಗಿತ್ತು
ಸರಿ, ಕಾಲ್ ಬಡ್ತೀವಿ ನನಗೆ ಹೊಂಟ ಕುಡಿ ಹೊಂಟ.
ಅದ್ರ ಮ್ಯಾಗ ಒಂದ್ ರೂಪಾಯಿ ತಿತ್ತಿ ಅಂದ್ರ ಅದ್ರ ಬಗ್ಗೆ ನಿನಗ ಕಾಳಜಿ ಇರ್ಬೇಕು ಯಾವಾಗ್ಲಿ. ಅಲ್ಲೋ ಇಷ್ಟೆಲ್ಲ ಎರಡೆರಡು ಮೂರ್ ಮೂರ್ ಬಕೆಟ್ ನೀರ್ ಕುಡಿಯಾತವ.
ಒಂದ್ ಒಂದ್ ರೌಂಡ್ ವಾಕಿಂಗ್ ಮಾಡ್ತೈತೆ ಅಂತ.
ಬಾವು ನೀರ್ ಕುಡಿಸಿ ದವಾಖಾನೆ ಮಾಡ್ಕೊಂಡು ಏನು ಹತ್ತು ಕಿಲೋಮೀಟರ್ ಇಪ್ಪತ್ತು ಕಿಲೋಮೀಟರ್
ಹಾಂ, ಬರಲ್ಲ ಬರಲ್ಲ. ಬಕೆಟ್
ಆ ಕಡೆ ಆ ಕಡೆ
ಆ ಕಡೆ ತಗೋ,
ಆ ಕಡೆ ಈ ಕಡೆ ಚಿಕ್ಕ ಆ ಕಡೆ ಈ ಕಡೆ ಅಂತರಕತ್ತ.
ತೊಗೊಂಬತ್ತ ಬಕೆಟ್.
ಈ ಆ ಕಡೆ ಬರ್ಬೇಕಾಗತ್ತೆ ನಾಲ್ಕೈದು ಜಾಗ ಇಲ್ಲಿ ಬಾ
ಈ ಕಡೆ ಬಾ.
ಬಾ ಏ ಬಾ.
ಸರಿಯಾಗಿ ಬಗಿರ್ತೈತೆ.
ಹಾ ಇದ್ರ ಬುಲೋರ್ದಾಗ ಇರ್ಬೇಕಲ್ಲ ಬಕೆಟ್. ಬಾ
ನೀವು ಒಂದು ಬಕೆಟ್ ತೊಗೊಂಬಂದಿಲ್ಲ ನನ್ನ.
ಬಾ ಇಲ್ಲಿ ಬಾ.
ಹಾ ಹಾ
ತಮ್ಮ ಅಡ್ಡದಾಗ್ರ ಬಕೆಟ್ ಇರ್ತೈತ್ ನೋಡ ಅಲ್ಲಿ ಅಡ್ಡದಾಗ ಬಕೆಟ್.
ಏ ಸಂಗ್ಯಾ, ಬಕೆಟ್ ತಗೋ ಬಕೆಟ್. ಹಾ ಹೋಗೋದು.
ಏ ಮಾರಾಯ, ಅದು ನಿಂದ್ರಲಾಗೈತಿ ಬಾಳ ಆಟ ಬಾಳ ಬಗಿರ್ತೈತ. ಅಂತ್ರಿ ಅದಾವ
ಅವ್ ನೀರ ಫುಲ್ ಇತ್ತಂದ್ರ ಅಟ್ಟ ಇದು ಆಗೈತಿ ನಾ.
ವಾಲಿ ನಿಲ್ಕ.
ಓಡ್ ಬರಲ್ಲ, ಓಡ್ ಬಾ, ಓಡ್ ಬರಕ್ ಮಕ್ಕಳ ಏನು ಹಾಫ್ ಮಕ್ಕಳದಪ್ಪ ಎರಡು.
ಇನ್ನೊಂದಿಲ್ಲ ಬಕೆಟ್. ನೀರ್ ಕಮ್ಮಿ ಅದಾವ.
ಮುದುಕಲ್ಲೇ ಇದು ಇವು ಹಡ್ಯಾಕ ಬಂದವು.
ಮುದುಕೈತದ.
ಒಂದ್ ರಾಗ ಹಾರದಪ್ಪ ಅವನು ಒಂದ್ ಗಾಡಿ ಆ ಗಾಡಿ. ಹ್ಮ್
ಹಿಡ್ತ
ಐದು ಸಾವಿರ ಮಾಡ್ತಾನ.
ನಲವತ್ತೊಂಬತ್ತು.
ಇಲ್ಲ ನಿನಗ.
ಎಲ್ಲಾ ಕಡೆ ನೀರಿಲ್ಲ, ಬಕೆಟ್ಲೆ ಕುಡ್ಸೋದು.
ಹಾ
ಆಯ್ತು ಅಣ್ಣ, ಮತ್ತ ಆಯ್ತಪ್ಪ. ಕುಡಿಯಲ್ಲ ಕುಡಿಯಂಗಿಲ್ಲ.
ಆಗ್ಬುದ್ದಲ್ಲ
ಬಕೆಟ್ ಬಕೆಟ್ ನೀರ್ ಒಳಗ ನಾವು.
ಇಲ್ಲಿ ದವಾಖಾನೆ ಇರ್ತಾನ ಇವತ್ತು ಸಂಡೆ ಅಲ್ಲ. ಎರಡು ಕೊಡಕ್ ಎರಡು ಬಕೆಟ್ ಕುಡಿಸ್ಕೊ.
ನೋಡಿಲ್ಗ
ಅಲ್ಲೋ ಅದರಿಂದ ಒಂದ್ ಹತ್ತು ರೂಪಾಯಿ ಸಿಗ್ತೈತೆ ಅಂದ್ರೆ ರೊಕ್ಕ ಹಾಕಿಲ್ಲ ಏನು ನೀವು ಕುಡ್ಸಿರಂಗಿಲ್ಲ. ರೈತರು ನಮ್ಮಂತವ್ರು ಮಾರ್ಯಾಕ ಬಂದವ್ರು ಕುಡಿಸಿ ನೂರು ರೂಪಾಯಿ.
ಇಲ್ಲ ನಿಂದು ಹೊಡೆದ್ ಕುಡು. ಏ ಬಕೆಟ್ ತೋರ್.
ಏ ಅಂತ ನಾ ಕುಡ್ಸಕ ಬೇಡ ತರ್ಬ, ಯಾಕಂದ್ರೆ ಅರ್ಧ ಮುರ್ಧ ಕುಡ್ದಾರ ನೀರ್ ಕುಡಿಯಂಗಿಲ್ಲ ಅವು. ಏ ಅದು ಗಾವ್ ಆಗತ್ತೆ, ಬಕೆಟ್ಲಿ ತುಂಬಿ ಬಿಡ್ಸಂಗು. ಏ
ಏ ಇದು ಕುಡಿ ಆದತ್ ಬಿಡು, ಇದು ಇಲ್ಲಿ ತಗೋ ಬಾಯ್.
ಆ ಕಡೆ ನಿಂತ ಕೊಯ್.
ನೀವು ಅವ್ರ ಜೋಡಿ ದಲಾಲಿ ಮಾಡತ್ತೀರ? ಬಚ್ಚ ಹಿಡ್ದಾನ ಮಾತಾಡ್ತಾರ, ಬಚ್ಚ ಬಂದ್ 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 ಬಂದಿಲ್ಲ ಕುಡ್ಸಾಕತ್ತಾರ ಬಿಡ್ರತ್ತ. ಮುತ್ತ ಇಲ್ಲಿ ಹಿಡಿದ್ರು ನೋಡ.
ನೋಡು ಹೆಂಗ್ ಮೀರಿಸಿ ನೋಡ, ಅದ್ರ ಮರಗ್ ಹತ್ತಿ ಅಂದ್ರ ನೀನು
ಹಲೋ, ಏ ಬರ್ತೀನಿ ಬಾ, ನೀವು ಕಾಜಾ ಗುಂಡಿ ಮಾಡು, ಬರ್ತೀನಿ ಆಟೋ ತನಕ. ಹಾಂ, ನೀವು ಗುಂಡಿರ ಹತ್ರ ಬರ್ತೀನಿ. ಹ್ಞೂ, ನಾವು ನಮ್ಮ
ಈಗ ಸಮ ತುಂಬಿಡು, ಸಮ ತುಂಬಿಡು. ನಾವು
ನಿಮ್ಗೆ ನೀರಡಿಕೆ ಒಂದ್ ಎರಡ್ ಕಿಲೋಮೀಟರ್ ಓಡ್ಕೊಂಡ್ರಿ ನಿಮ್ಮನ್ನ. ನೀರ್ ಕುಡ್ಲಾರ ಹಂಗ ಬದುಕ್ರಿ ನೋಡ್ರಿ, ಹೆಂಗ್ ಬದುಕ್ತೀರಿ?
ಇಲ್ಲಿ ಒಂದೇ ಇದ್ಲಿ ಅದು.
ಆಚೆ ಕಡೆ ತೋರ್ಸು. ಇದು ಕೊಡೋದಲ್ಲ.
ಅಲ್ಲೇ ಅಲ್ಲೇ ಅಲ್ಲೇ
ಏ ತಡಿ ತಡಿ ತಡಿ. ಏ ಅಲ್ಲೇ ತರ್ಬ. ಏ ಸಂಗು
ಬಾಯಿ ಇರಂಗಿಲ್ಲ, ಏನ್ ಇರಂಗಿಲ್ಲ, ಮೂಕ ಪ್ರಾಣಿಗಳಿಗೆ.
ಸಂಗು ಇಲ್ಲಿ ತಂಬ. ಏ ಸಂಗು ಇಲ್ಲಿ ತಂಬ. ಹಾ, ಕುಡ್ಸ್.
ಅಲ್ಲಿಲ್ಲ ಐರಣ.
ಹಂಗ ತೊಗೊಂಬಂದಿಲ್ಲ ಕಟ್, ಇನ್ನೊಂದ್ ಸ್ವಲ್ಪ ಬಕೆಟ್ಲೆ ತೋರ್ಸೋಣ ಹೇಳಿಲ್ಲ ಕಟ್. ಐದ್ ನಿಮಿಷ ಕಟ್.
ಇಲ್ಲೇ ವಸ್ತಿ ಮಾಡ್ಸ್ಬೇಕು ದಿನ ಗದ್ದೆ.
ನನ್ ಕಾರ್ ಗಾಡಿ ಇಟ್ಟಿದ್ದೆ ನಮ್ಮ ಅಪ್ಪ ಚಾವಿ ಕೊಡಲಿ.
ಏ ಹೇಳ.
ಸುಮ್ಬಿಡ್ರಿ, ಏನ್ ಪಾಲ್ತು ಸುಳಿ ಮಕ್ಳು ಅದಾರ.
ಯಾವ ಗಾಡಿ? ಯಾವ ಇವು ಆಗಿಲ್ಲ ಅಲ್ಲ ನೋಡು ಇಲ್ಲ.
ಏನ ಕುಡ್ದ ಮೂರು ಯಾವ ಇನ್ನೊಂದ್ ಸ್ವಲ್ಪ ತೋರ್ಸತ್ ಹೇಳವಂಗ. ಅದ್ ಇನ್ನೊಂದ್ ಸ್ವಲ್ಪ ತೋರ್ಸತ್ ಹೇಳ್ಬೇಕಿಲ್ಲ ನಾವು.
ನಿನಗೆ ಒಂದ್ರತದ.
ಹಾಂ, ಬಂದೆ ಆಯ್ತು ಹೇಳ.
ತಡಿ, ಇನ್ನೊಂದು ಬಕೆಟ್ ಕುಡಿಯಪ್ಪ.
ದೇವರಂತೆ ಪೂಜೆ ಮಾಡುವ ಗೋಮಾತೆಗಳನ್ನು ರಕ್ಷಣೆ ಮಾಡಿದ ವಿಶ್ವ ಹಿಂದೂ ಪರಿಷತ್ ಬಜರಂಗದಳದ ಕಾರ್ಯಕರ್ತರಿಗೆ ಧನ್ಯವಾದಗಳು.